The world Kannada.
ಈಗ ವೇದಿಕೆ ಮೇಲೆ ಬರ್ತಾ ಇರುವಂತಹ ಕಲಾವಿದರಿಗೆ ಸಿಕ್ಕಿರುವಂತಹ ಪ್ರೀತಿ ಎಷ್ಟರ ಮಟ್ಟಿಗೆ ದೊಡ್ಡದಾಗಿದೆ ಅಂದ್ರೆ ಅದನ್ನ ವರ್ಣಿಸೋದಕ್ಕೂ ಕಷ್ಟ. ಯಾಕಂದ್ರೆ ಇವರು ಜನಪ್ರಿಯತೆಯನ್ನ ಗಳಿಸಿರೋದು ನಗ್ಸೋದ್ರ ಮೂಲಕ. ನಗು ನನಗೂ ನಿನಗೂ ತನಗೂ ತಮ್ಮವ್ರಿಗೂ ನಕ್ಕು ನಗಿಸಿ ನಗಿಸ್ತಾ ಇರುವಂತ ಹಾಸ್ಯದ ಮೂಲಕ ನಮ್ಮೆಲ್ಲರನ್ನ ರಂಜಿಸ್ತಾ ಬಂದಿರುವಂತಹ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮನೋಹರ್ ಅವರು ಮತ್ತು ವಾಣಿ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಿದ್ದೀವಿ with a big round of applause.
ಈಗ್ಲಾದ್ರೂ ಕರೆದಲ್ಲ. ಹಲೋ ಹಲೋ, ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ಫೈನಲಿ ಈಗ್ಲಾದ್ರೂ ಕರೆದ್ರಲ್ಲ. ನಾನು ಎಲ್ಲಿ ನ- ಎಲ್ಲ ಚೇರ್ ಖಾಲಿ ಆದ್ಮೇಲೆ ಕರೆದು ಬಿಡ್ತಾರ ಅಂತ ಭಯ ಪಟ್ಕೊಂಡ್ ಬಂದೆ. ಆದ್ರೂ ನಮ್ಮ ಶಿರಸಿ ಜನ ಇನ್ನೂ ಒಂದ್ ಗಂಟೆ ಒಂದ್ ಕಾಲ ಆಯ್ತು ಅಂತ ಅನ್ಸುತ್ತೆ. ಇಷ್ಟೊತ್ತಾದ್ರೂ ಇಷ್ಟು ಎನರ್ಜೆಟಿಕ್ ಆಗಿ ಕೂತಿದ್ದೀರಾ ಅಂದ್ರೆ ನಿಮ್ಗೊಂದು ಹ್ಯಾಟ್ಸ್ ಆಫ್, ನಿಮ್ಗೊಂದು ಜೋರ ಚಪ್ಪಾಳೆ ಬರ್ಲೇಬೇಕು.
ಇಷ್ಟು ಜನಗಳ ಸೌಂಡು.
ಏನಪ್ಪ ಇರು ಒಂದ್ ನಿಮಿಷ, ಒಂದ್ಸರಿ ಎಲ್ಲ ಹುಡುಗರು ಚಪ್ಪಾಳೆ ತಟ್ಟಿ, ಒಂದ್ಸರಿ ಎಲ್ಲ ಹುಡುಗಿಯರು ಚಪ್ಪಾಳೆ ತಟ್ಟಿ. ಮಗನೇ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಹುಡುಗರು ಚಪ್ಪಾಳೆ ತಟ್ಟಿ ಅಂದ್ರು ತಟ್ತೀಯ, ಹುಡುಗಿಯರು ಚಪ್ಪಾಳೆ ತಟ್ಟಿ ಅಂದ್ರು ಚ- ತಟ್ತೀಯ. ನಾನೇನ್ ಅನ್ಕೋಬೇಕು?
ಎಲ್ಲರಿಗೂ ನಮಸ್ಕಾರ. ಏ ಹಿಂದೆ ಇರೋರ್ ಸೌಂಡೇ ಬರ್ತಿಲ್ಲಪ್ಪ, ಎಲ್ಲ ಮಲ್ಕೊಬಿಟ್ಟಿದ್ರಲ್ರೋ. ಇನ್ನು ಏಳು ಅವರ್ ಬೆಂಗಳೂರು ಗಂಟೆ ಹೋಗ್ಬೇಕು, ನಾವೇ ಆಕ್ಟಿವ್ ಆಗಿದ್ದೀವಿ. ಅಕ್ಕ ಯಾಕಕ್ಕ ಸೀರಿಯಲ್ ಎಲ್ಲ ಯಾರ ಸತ್ತೋಗ್ಬಿಟ್ರ?
ಆದ್ರೂ ಮನೋಹರ, ನೀನೇನೇ ಹೇಳು, ಇವತ್ ನೋಡು ಇಲ್ಲಿ ನಮ್ಮ ಮಹಿಳಾ ಸಂಘದವರೆಲ್ಲ ಸೇರಿ ಒಂದು ಕಾರ್ಯಕ್ರಮದಲ್ಲಿ ಆ, ಆ, ಪಾಲ್ಗೊಂಡಿದ್ದಾರೆ.
ಹಾ ಹಾ
ನಮ್ಮೆಲ್ಲ ಮಹಿಳೆಯರು ಧಾರಾವಾಹಿ ಎಲ್ಲ ಬಿಟ್ಟು ಇವತ್ ಬಂದು ಒಂದ್ ಗಂಟೆ ರಾತ್ರಿ ಗಂಟೆ ಕೂತಿದ್ದಾರೆ. ಅವ್ರಿಗೊಂದ್ ಜೋರ ಚಪ್ಪಾಳೆ ಬರ್ಬೇಕಪ್ಪ. ನೀವೇನೇ ಹೇಳಿ, ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲೆಲ್ಲ ಹುಡುಗರ್ದೇ ಹವಾ ಇರ್ತಾ ಇತ್ತು, ಬಟ್ ಇವತ್ತು ನಮ್ಮ ಲೇಡೀಸ್ ಹವಾ.
ಏ
ಏ ಬಿ ಬಿ ಬಿ
ಏ ಏನ್ ಮಾತಾಡ್ತಿದ್ಯಮ್ಮ? ಇವರೆಲ್ಲ ಹೆಂಗ್ ಕೂತಿದಾರೆ ಅಂದ್ರೆ ಅವ್ರನ್ನ ಬುಟ್ಟಿದಾರಲ್ಲ ಕೂತ್ಕೊಳಗಂಟ ಅವ್ರ ಗಂಜಿರು ಅವ್ರಿಗೊಂದ್ ಚಪ್ಪಲಿ ಹೊಡೀರಿ.
ನೀನೇನೇ ಹೇಳಮ್ಮ, ಯಾರು
ನಮ್ ಗುರುಗಳಿದಾರಲ್ಲ ಅವರೇ ಒಂದು ಹತ್ತು ಸಾವಿರ ಜನ ಗಂಡಸ್ರಿಗೆ ಸಮಾನ ಅಜಿತ್ ಗುರುಗಳು.
<laughs> ಇರ್ಲಿ, ಆದ್ರೂ ನಮ್ಮ ಲೇಡೀಸ್ದೇ ಮೇಲ್ಗೈ ಇರೋದು ಇವತ್ತು, ನಮ್ಮ ಲೇಡೀಸ್ದೇ ಸೌಂಡ್ ಜಾಸ್ತಿ ಇರೋದು.
ಏ ಗಂಡಸ್ರ ಮರೆ ತೆಗಿಬೇಡ ಕಣ್ರ.
ಲೋ, ಚಡ್ಡಿ ಹಾಕಿದ್ದೀನಾ?
ಎಲ್ಲ ಹೌದಾ?
ಹ್ಮ್
ನಿಮ್ದೇ ಸೌಂಡ್ ಜಾಸ್ತಿ ಇರೋದು?
ಚೆಕ್ಕೆ ಮಾಡ್ಬೇಡ ಮಾಡಮ್ಮ.
ಎಲ್ಲ ನಮ್ಮ ಮಹಿಳಾ ಕಣ್ಮಣಿಗಳು. ನಿಮ್ ನಿಮ್ದು ನಿಮ್ದು ತೋರ್ಸ ನಿಮ್ದು.
ಗಂಡಸ್ರ ನೀವು ಕಾಲು ಹಿಡ್ಕತ್ತೀನಿ ಪ್ಲೀಸ್ ಕಣ್ರ, ಮರೆ ತೆಗಿಬಿಡಿ, ಬೆಂಗಳೂರಿಗೆ ಹೋಗಂಟ ಆಡ್ಕತ್ತಾಳೆ. ಎಲ್ಲ ಗಂಡಸ್ರು ಅಣ್ಣ ನೀನು ಗಂಡ್ ಕೊಡೋಣ ಸೌಂಡ.
ಸೊ ಇವ ಅಂದ್ರೆ ನೀನು ಏನ್ ಕನ್ಕ್ಲೂಷನ್ ಬರ್ತಾ ಇದೀಯ? ನಿಮ್ಮ ಗಂಡ್ ಮಕ್ಳದೇ ಸೌಂಡ್ ಜಾಸ್ತಿ ಎಲ್ಲೇ ಹೋದ್ರು, ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಅಂತ.
ಅಫ್ಕೋರ್ಸ್ ಅಮ್ಮ, ಅಫ್ಕೋರ್ಸ್.
ಆಯ್ತು ಮೇಡಮ್, ನಾವು ಒಪ್ಕೊಂಡ್ಬಿಡೋಣ ಬಿಡಿ. ನಾವು ಹೆಣ್ಮಕ್ಳು ವಿಶಾಲ ಹೃದಯದವರು, ಗಂಡ್ಮಕ್ಳದೇ ಸೌಂಡ್ ಜಾಸ್ತಿ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಸುಮ್ನೆ ಇರ್ಬೇಕು ಇಬ್ರುನು. ಆ ಒಂದ್ ಮಾತು ಹೇಳ್ತೀನಿ, ಚಿಲ್ಲರೆಗಳೇ ಸೌಂಡ್ ಮಾಡೋದು. ನಾವು ಹೆಣ್ಮಕ್ಳು ಗರಿ ಗರಿ ನೋಟಿದ್ದಂಗೆ ಹಾಗೆ ಕೂತಿರ್ತೀವಿ.
ಆಯ್ತು ಆಯ್ತು, ನಾವು ಚಿಲ್ರೆ ಅಂತ ಒಪ್ಕೊಳ್ಳೋಣ ಆಯ್ತು. ಆದ್ರೆ ಬ್ಯಾನ್ ಮಾಡಿದ್ದು ನೋಟ್ನೇ, ಚಿಲ್ರೆನಲ್ಲ.
ಹೆಲೋ ಬಾಸ್, ಬ್ಯಾನ್ ಮಾಡಿ ಟ್ಯಾನ್ ಆಗ್ಲಿ, ಹರಿದೋಗ್ಲಿ, ಮುರಿದೋಗ್ಲಿ, ಇವತ್ತು ನೋಟಿಗಿರೋ ವ್ಯಾಲ್ಯೂನೇ ಬೇರೆ, ಚಿಲ್ಲರೆಗಿರೋ ವ್ಯಾಲ್ಯೂನೇ ಬೇರೆ. ಇವತ್ತು ಇವನು ಕಾರ್ಯಕ್ರಮಕ್ಕೆ ಬಂದಿದಾನಲ್ಲ, ನೀವೆಲ್ಲ ಚಿಲ್ಲರೆ ಕೊಟ್ಟು ಕಳ್ಸಿ ಇಸ್ಕೊಂಡ್ ಹೋಗ್ತಾನ ನೋಡೋಣ. ನೋಟೆ ಬೇಕಮ್ಮ ನಿಂಗೆ ಎಣಿಸ್ಕೊಳಕ್ಕೆ.
ಏನಾದ್ರು ಗಂಡಸರು ಸ್ಟ್ರಾಂಗ್ ಬಿಡಮ್ಮ.
ಏನು ಸ್ಟ್ರಾಂಗು? ಯಾವ ಸೀಮೆ ಸ್ಟ್ರಾಂಗು ಮೇಡಮ್ ಇವರು? ಯಾವಾಗ ನೋಡಿದ್ರು ಕುಡ್ಕೊಂಡ್ ಮೂಲೆಯಲ್ಲಿ ಬಿದ್ದಿರ್ತಾರೆ ಕುಡುಕ್ ನನ್ ಮಕ್ಳು.
ಅಣ್ಣ ಅಣ್ಣ ಅಣ್ಣ, ಏಯ್!
ಎಂತ ಹೊಡಿತಿ ಬರ್ತಿ
ಯಾ ಯಾ ಯಾರು ಕುಡುಕ್? ನಾವು ಕುಡುಕ್ರ?
ಇನ್ನೇನು ಕೆಡಕರು.
ಮದ್ಯಪಾನ ಪ್ರಿಯರು.
ಅಬ್ಬಬ್ಬಬ್ಬಬ್ಬ,
ನಮ್ ಸಂಘದರೆಲ್ಲ ಹೊಸದ ಹೋಗ್ಯಾರಪ್ಪ. ಹೆಂಗೆ ನಮ್ಮ ಹವಾ?
ನೀನ್ ಅವನ್ ಸಂಘದವನಾ? ನೀನ್ ಮದ್ಯಪಾನ ಪ್ರಿಯನಾ?
ಏ ಇವನು ಇವನು ಉಪ್ಪಿನಕಾಯಿ ತಂದು ಕೊಡ್ತಿದ್ದ ಅವಲ ಕಡೆಗೆ.
ಆ ಅಲ್ಲ ಕಾಣೋ, ನೀವು ಕುಡಿಯೋದೇ ಕೆಟ್ಟದ್ದಂತೆ ಗುರುಜಿ, ಅದಕ್ಕೊಂದು ಮದ್ಯಪಾನ ಪ್ರಿಯ ಅಂತ ಒಂದು ಒಳ್ಳೆ ಹೆಸರು ಬೇರೆ.
ಗುರುಗಳು ಕೂಡ ಯಾರು?
ಅಲ್ಲ, ನೀವ್ ಯಾಕೆ ಕುಡಿಬೇಕು ಅಂತ? ಆ ಹಾಳಾದ್ ಎಂಡ ಕುಡಿಯೋದ್ರ ಬದಲು ಹಾಲು ಹಾರ್ಲಿಕ್ಸ್ ಕುಡಿದ್ರೆ ನಾವ್ ಹೆಣ್ಮಕ್ಳ ತರ ಸ್ಟ್ರಾಂಗ್ ಆಗಿರ್ಬೋದಪ್ಪ.
ಹೆಣ್ಮಕ್ಳು ಏನ್ ಸ್ಟ್ರಾಂಗ್ ಅಲ್ವಾ? ಗ್ರೇಟ್.
ಅಫ್ಕೋರ್ಸ್ ಇವಾಗ ನೋಡು, ನಮ್ಮ ಶಿರಸಿಯಲ್ಲಿ ಯಾರ್ದೇ ಮನೆಗೆ ಹೋಗು ನೋಡು, ಅಲ್ಲಿ ಫಸ್ಟ್ ನೇತಾಡ್ತಿರೋದು ಗಂಡಸ್ರು ಫೋಟೋ, ಆಮೇಲೆ ಎಲ್ಲೋ ಒಂದೋ ಎರಡೋ ಹೆಂಗಸ್ರು ಫೋಟೋ ನೇತಾಡ್ತಿರೋದು.
ಹಾ
ಸೊ ಅಲ್ಲೇ ನಿರ್ಧಾರ ಆಗುತ್ತೆ, ನೀವು ಗಂಡ್ ಮಕ್ಳೆಲ್ಲ ಆರೋಗ್ಯ ಹದಗೆಡಿಸ್ಕೊಂಡು ಕುಡ್ದು ಕುಡ್ದು ಸತ್ತೋಗಿರ್ತೀರ, ನಾವು ಸ್ಟ್ರಾಂಗ್ ಆಗಿರ್ತೀವಿ.
ಕರೆಕ್ಟು. ಏ ಆಯ್ತಡೆಮ್ಮ, ಗಂಡಸ್ರು ಫೋಟೋ ಇರುತ್ತೆ. ಯಾಕೆಲ್ಲ ಹೊಗೆ ಹಾಕ್ಸ್ಕೊಂಡಿರ್ತಾರೆ ಅಂದ್ರೆ ನಿನ್ನ ಮೇಕಪ್ ಇಲ್ದಾರೆ ನೋಡ್ಬಿಟ್ಟೆ ಸತ್ತೋಗಿರ್ತಾರೆ.
ಆ ತರ ಎಲ್ಲ ಏನಿಲ್ಲಮ್ಮ, ಈ ಮೇಕಪ್ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು.
ಆ ಆಯ್ತಾಯ್ತಮ್ಮ, ಇವಾಗ ನೀನ್ ಸ್ಟ್ರಾಂಗ್ ಅಲ್ವಾ?
ಅಫ್ಕೋರ್ಸ್
ಎಲ್ಲ ನಮ್ಮ ಗಂಡಸ್ರುಗಳು ನಮ್ಮ ಸಂಘದವರೆಲ್ಲ ಅಲರ್ಟ್ ಇದ್ದೀರಲ್ವಾ? ಆಯ್ತಪ್ಪ, ನೀವೇ ಸ್ಟ್ರಾಂಗು, ಹೋಗ ಕಂಬ ಅಳ್ಳಾಡ್ಸು.
ಅದೇಂಗ ಅಳ್ಳಾಡ್ಸಕ್ ಬರ್ಲಿಕ್ಕೆ
ನೀ ಸ್ಟ್ರಾಂಗ್ ಅಲ್ವಾ, ಅಳ್ಳಾಡ್ಸು.
ಆಗೋದಿಲ್ಲ, ನೀ ಅಳ್ಳಾಡ್ಸ್ ತೋರ್ಸು.
ನಾವೊಂದ್ ನೈಟಿ ಹೊಡೆದು ಈ ಕಡೆ ತಿರುಗ್ಲಿ, ಇಡೀ ಊರೂರೇ ಅಳ್ಳಾಡ್ತಿರ್ತಾರೆ.
ಅಲ್ಲ, ಒಂದ್ ಹೇಳು ನೀನು, ನೀವ್ ಎಣ್ಣೆ ಯಾಕೆ ಕುಡಿಬೇಕು ಅಂತ?
ಹಾ. ಅಮ್ಮ, ಬಾರು ಬ್ಯುಸಿ ಆಗಿರ್ಬೇಕು, ಸರ್ಕಾರ ಬಿಗಿ ಆಗಿರ್ಬೇಕು, ಅದಕ್ಕೆ ಕುಡಿಯೋದವೆಲ್ಲ. ನೋಡು ನಮ್ಮ ಅಕ್ಕ ಚಿಕ್ಕವ್ವ, ಯಾಕೆ ಚಿಕ್ಕವ್ವ ಹಿಂಗ್ ನಗ್ತ? ಅವ್ವ ಅಳ್ಳಾಡ್ತ, ಬೇಡ ಕಣ್ರಪ್ಪ, ಯಾಕ್ ಬೇಕು? ಆ ಅಣ್ಣ ಬೇರೆ ಪ್ರೀಸೆ ಪ್ರೀಸೆ ಅಂತ ಅಳ್ಳಾಡ್ಬಿಡೋನು. ಹಾ
ಹಾ, ಏನೋ ಹೇಳಕ್ ಹೋದ ಚಿಕ್ಕವಂಗೆ.
ಚಿಕ್ಕವ್ವ, ಚಿಕ್ಕ ಅಕ್ಕ, ಎರಡ್ ಸಾವಿರ ರೂಪಾಯಿ ಎಣಿಸ್ಕತಿಯಲ್ಲ, ನಮ್ಮ ಎಣ್ಣೆ ದುಡ್ಡೇ ಅದು.
ನಿಮ್ಮ ಎಣ್ಣೆ ದುಡ್ಡು ಹೆಂಗೋ ಹೆಂಗೆ?
ಆ ನಾವು ಕಾ ನಾವು ಜಿ ಎಸ್ ಟಿ ಎಣ್ಣೆಲಿ ಕಟ್ಟಿರೋದಕ್ಕೆ ತಾನೇ ಎರಡ್ ಸಾವಿರ. ಅಕ್ಕ, ನಿಂಗೆ ಎರಡ್ ಸಾವಿರ ಬತ್ತೈತೆ ಇಲ್ವಾ? ಗೊತ್ತಿಲ್ಲ.
ಅಲ್ಲ, ಇವರು ನಮಗ್ ಕೊಡೋ, ನಮಗ್ ಬರೋ ಸರ್ಕಾರದಿಂದ ಬರೋ ಎರಡ್ ಸಾವಿರ ರೂಪಾಯಿ ಇವ್ರು ಜಿ ಎಸ್ ಟಿ ಅಂತ ಹೇಳ್ತಿದ್ದಾರೆ. ಈ ನನ್ ಮಕ್ಳನ್ನ ಒಂಬತ್ ತಿಂಗಳು ಹೊಟ್ಟೆಲ್ ಇಟ್ಕೊಂಡು ಹೊರಗ್ ಬಿಟ್ಟಿದ್ದಕ್ಕೆ ಬಂದ್ ಜಿ ಎಸ್ ಟಿ ಕಟ್ತಿದಾವೆ. ಇಲ್ಲ ಅಂದಿದ್ರೆ ಅಲ್ಲೇ ಉಷ್ಟಾಗ್ಬಿಡ್ತಾ ಇದ್ರಿ ನೀವು.
ಹಲೋ ಅಮ್ಮ, ನೀವ್ ಒಂಬತ್ತು ತಿಂಗಳಾದ್ಮೇಲೆ ಎತ್ಬೋದಮ್ಮ, ಆದ್ರೆ ಒಳಗಡೆ ಇನ್ಸ್ಟಾಲ್ ಮಾಡಿದಮ್ಮ ಗಂಡ್ಸು.
ಎಕ್ಸ್ಕ್ಯೂಸ್ ಮೀ, ಇನ್ಸ್ಟಾಲ್ ಮಾಡ್ಬಿಟ್ರೆ ಆಗೋಯ್ತಾ? ಇನ್ಸ್ಟಾಲ್ ಮಾಡಾದ್ಮೇಲೆ ಆ್ಯಪ್ದು ಒಂದು ಸರ್ ಏನೋ ನೋಡ್ಕೋಬೇಕಲ್ವಾ, ಸೇವೆ ಮಾಡ್ಬೇಕಲ್ವಾ?
ಸೇವೆ. ಹ
ನಿಮ್ಮನ್ನೆಲ್ಲ ಅಂಡು ತೊಳೆದು ಇಷ್ಟುದ್ದ ಬೆಳೆಸಿ ಮನೆಯಲ್ಲಿ ಮಾಡಾಕಿರೋದು ಒಬ್ಳು ಹೆಂಗ್ಸು.
ಅಮ್ಮ, ನಾವು ತಂದಾಕ್ತೀವಿ, ನೀವು ತಿಂದಾಕ್ತೀರಾ.
ಏನೋ ಅಂದ
ಲೇ, ಚಡ್ಡಿ ಹಾಕಿದೇನಾ?
ಇರೋ, ಒಂದ್ ನಿಮಿಷ ಇರೋ.
ಹಾ
ಅದೇನೋ ಅಂದಲ್ಲ, ತಂದಾಕ್ತೀವಿ ಅಂತ ಅಂದ್ಬಿಟ್ಟು.
ಹಾ
ಇವ್ರು ತಂದಾಕೋದಕ್ಕೆ ಏನ್ ಬೇಕು? ದುಡ್ಡು. ದುಡ್ಡು ಅಂದ್ರೆ ಏನು? ಲಕ್ಷ್ಮಿ. ಲಕ್ಷ್ಮಿ ಅಂದ್ರೇನೆ ಹೆಣ್ಣಲ್ವಾ ಗುರು? ನಾವ್ ನಿಮ್ ಜೇಬಲ್ಲಿ ತಕತಾಯಿ ಅಂತ ಕುಣಿತಾ ಇದ್ರೇನೆ ನಿಮ್ ಆಟ.
ಆಯ್ತಮ್ಮ, ನೀವು ಲಕ್ಷ್ಮಿನೇ, ಆದ್ರೆ ನೋಟ್ ಮೇಲಿರೋ ಗಾಂಧಿ ಹಣ ನಾವು ಕಟ್ಸಮ್ಮ.
ಅಲ್ಲ, ಇಲ್ಲ, ಯಾಕೆ ತಪ್ಪಾಗ್ಲಿ?
ಹೇಳು, ತಪ್ಪಾಯ್ತು ಅಂತ ಹೇಳು, ಪರವಾಗಿಲ್ಲ.
ನಾವು ಹೆಣ್ಮಕ್ಳೇ ರೀ ಮೇಲ್ಗೈ ಎಲ್ಲಾದ್ರಲ್ಲೂ. ಇವತ್ತು ನಾವು ನೋಡು ಮಹಿಳಾ ಸಂಘ ಕಟ್ಕೊಂಡಿದೀವಿ, ನಾವು ಕಾರ್ ಬಿಡ್ತೀವಿ ಬೆಂಗಳೂರಲ್ಲಿ.
ನಾವು ಪುರುಷರ ಸಂಘ ಕಟ್ತಿದ್ದೋ, ಸುಮ್ನೆ ವ್ಯಾಲ್ಯೂ ಡೌನ್ ಆಗತ್ ಯಾಕೆ ಅಂತ ಕಟ್ಟಿಲ್ಲ. ಗುರುಜಿ ಅಧ್ಯಕ್ಷತೆಯಲ್ಲಿ ಕಟ್ಬಿಡ್ತಿದ್ದ ಒಂದು ಪುರುಷರ ಸಂಘ.
ನಿಮ್ಮ ಸಂಘಗಳೆಲ್ಲ ಕಟ್ಟಲ್ಲ, ನಿಮ್ ಸಂಘಗಳು ಬೇರೆ ಬೇರೆ ಕಡೆನೇ ಇರ್ತವೆ. ಬಟ್ ನೀನೇ ಹೇಳು, ನಾವ್ ಹೆಣ್ಮಕ್ಳೇ ಮೇಲು.
ಹೆಂಗಮ್ಮ ಮೇಲು?
ನಾವ್ ಹೆಣ್ಮಕ್ಳೇ ಮೇಲು, ಎಲ್ಲದ್ರಲ್ಲೂ ನಾವೇ ಸಾಧನೆ ಮಾಡ್ತಾ ಇರೋದು ಇವಾಗ.
ಎಷ್ಟು ತಡ್ಡಿ ಅಂದ್ರೆ ಹುಡುಗಿ ಇವಳು ಫೀಮೇಲು ಮೇಲ. ಆಯ್ತು, ಹಾಳಾಗೋಲಿ ಅಣ್ಣ.
ಆಯ್ತು, ನೀ
ಇವಾಗ ಒಂದು ಓಪನ್ ಚಾಲೆಂಜು, ನಾನು ಇವಳನ್ನ ಎತ್ತಿ ಅಲ್ಲಿಂದ ಅಲ್ಲಿಗಂಟ ಕರ್ಕೊಯ್ತೀನಿ, ಇವ್ರು ಎತ್ಕೊಂಡು ಹೋಗ್ಲಿ.
ನಾನ್ ಎಂತಕ್ ನೀನೇನ್ ಎತ್ಕೊಂಡು ಹೋಗ್ಲಿ?
ಸ್ಟ್ರಾಂಗ್ ಸ್ಟ್ರಾಂಗ್ ಅಂತಿದ್ಯಲ್ಲ ಅವಾಗ್ಲಿಂದ.
ಆ ರೀತಿ ಸ್ಟ್ರಾಂಗ್ ಅಲ್ಲ, ಮೆಂಟಲಿ ಸ್ಟ್ರಾಂಗ್. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡು. ನಮ್ಗೆ ಹೆಣ್ಮಕ್ಳಿಗೆ ಒಂದ್ ಎರಡ್ ಲಕ್ಷ ರೂಪಾಯಿ ಎಲ್ಲೋ ದುಡ್ಡು ಸಿಕ್ತು ಅಂತ ಅಂದ್ರೆ ನಾವೇನ್ ಮಾಡ್ತೀವಿ? ಅದನ್ನ ಚಿನ್ನನೋ ಏನೋ ತಗೋತೀವಿ, ಇನ್ವೆಸ್ಟ್ ಮಾಡ್ತೀವಿ. ಇರೋ ಸುಮ್ನೆ ಅಲ್ಲಿ ನೀನ್ ಪಾನಿಪುರಿ ತಿಂತೀಯ, ನಾನ್ ಚಿನ್ನ ತಗೋತೀನಿ.
ನಾವು ಚಿನ್ನಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಅಲ್ವಾ? ಆದ್ರೆ ಇದೇ ಈ ಗಂಡ್ಮಕ್ಳು ಏನ್ ಮಾಡ್ತಾರೆ, ಅದೇ ಎರಡ್ ಲಕ್ಷ ರೂಪಾಯಿನ ಡೌನ್ ಪೇಮೆಂಟ್ ಮಾಡ್ಬಿಟ್ಟು ಬೈಕೋ ಇಲ್ಲ ಕಾರೋ ತಗೋತಾರೆ.
ಆದ್ರೆ ಬೈಕ್ ಕಾರ ತಗೊಂಡ್ರು ಅವು ಇವ್ರನ್ನೇ ತಾನೇ ಕರ್ಕೊ ಹೋಗೋದು.
ಒಂದ್ ನಿಮಿಷ ಅಣ್ಣ, ಅದಾದ್ಮೇಲೆ ಕೇಳಿಸ್ಕೊ, ಅಲ್ಲಿದೆ ಮ್ಯಾಟ್ರು.
ಆಯ್ತು ಹೇಳು.
ನಾವು ತಗೊಂಡಿರೋ ಚಿನ್ನನ ಎರಡ್ ವರ್ಷ ಬಿಟ್ಟು ಮಾರಿದ್ರೆ ಡಬಲ್ ಸಿಗುತ್ತೆ. ಇವ್ರು ತಗೊಂಡಿರೋ ಬೈಕ್ ನ ಎರಡ್ ವರ್ಷ ಬಿಟ್ಟು ಮಾರಿದ್ರೆ ಅದ್ರ ಅರ್ಧ ರೇಟು ಸಿಗಲ್ಲ. ಸೊ ಅಲ್ಲೇ ಗೊತ್ತಾಗಲ್ವಾ ಮೆಂಟಲಿ ಹೆಣ್ಮಕ್ಳೇ ಬುದ್ಧಿವಂತರು ಅಂತ ಅನ್ಬಿಟ್ಟು.
ಹಂಗಲ್ಲ, ಇಲ್ಲಿ ಯಾರ್ಯಾರೋ ಹೆಣ್ಮಕ್ಳು ಬೈಕು ಕಾರು ತಗೊಂಡೆ ಅಲ್ವಾ, ಆಣೆ ಮಾಡ್ಬಿಡಿ ನೋಡೋಣ.
ಅದು ಅವ್ರ ಗಂಡ ಕೊಡ್ಸಿದಾನೆ ಹೊರತು ನಾವಾಗ ನಾವು ತಗೊಂಡಿಲ್ಲ.
ಗಂಡ್
ಅಲ್ಲೂ ನಾವು ಬುದ್ಧಿವಂತಿಕೆ ತೋರಿಸ್ತೀವಿ, ನಮ್ ಗಂಡಂದ್ರ ಹತ್ರ ತೆಗಸ್ಕೊತೀವಿ, ನಿಮ್ ಖರ್ಚಿಗೆ ನಿಮ್ಗೆ ಖರ್ಚಾಗ್ತೀವಿ ಹೊರತು ನಾವ್ ತಗೊಳ್ಳಲ್ಲಮ್ಮ. ಆಯ್ತು, ನೀ ಬುದ್ಧಿವಂತರ ಬುದ್ಧಿವಂತರ ಆದ್ರೆ ಒಂದ್ ನಾಲ್ಕು ಪ್ರಶ್ನೆ ಕೇಳ್ತೀನಿ, ನಿಮ್ ಗಂಡ್ ಮಕ್ಳು ಯಾರಾದ್ರೂ ಬಂದು ಉತ್ತರ ಹೇಳ್ಬಿಡ್ಲಿ.
ಹಾ ಏ ನಾನೇನಮ್ಮ, ಓ ಬಾಯ್ಲಿ ಕ್ಯಾಮ್ರಾ ಹಿಡಿಯೋ, ಆಮೇಲೆ ಬಾಯ್ಲಿ ಬಾಯ್ಲಿ ನೀನೇ ಬರೋಲ್ಲ ಆಯ್ತು.
ಕ್ಯಾ
ಇಲ್ಲ ನೀನೇ ಬೈಲಿ ಆಯ್ತು. ಎತ್ತ ಕೈ ಕೈ ಕೊಡ್. ಏಯ್ ತಡ್ರೋ ನಿಮಿಷ ನಿಮಿಷ ತಡ್ರೋ.
ಇವನ್ ಯಾಕೋ ಕರೀತಾ ಇದ್ಯಾ?
ನಾನೆಲ್ಲ ಆನ್ಸರ್ ಕೊಡಲ್ಲಮ್ಮ, ನಮ್ ವ್ಯಾಲ್ಯೂ ಡೌನ್ ಆಗುತ್ತೆ. ನಮ್ ಚಿಕ್ಕ ಹುಡುಗ ಕೇಳಿ ಕೊಡಿಸ್.
ಇವ ಇವ ನೋಡು, ಒಂದ್ ಕರೆದ್ರೆ ಮೂರ್ ನಾಲ್ಕು ಬರ್ತಾವೆ. ಈ ಹಂದಿಗಳು ಹಂಗೆ ಒಂದ್ ಕರೆದ್ರೆ ಮೂರ್ ನಾಲ್ಕು ಬರ್ತಾವೆ.
ಅಲ್ಲ ಏ ಹೊಡಿತೀನಿ ಮಕ್
ಒಬ್ರು ಹುಡುಗರ್ನ ಕರೆದ್ನಪ್ಪ ನಾನು, ಹುಡುಗಿರ್ ಯಾರಾದ್ರೂ ಕರೆದ್ರೆ ಸಾಕು ಗೊಳೋ ಅಂತ ಬಂದ್ಬಿಡ್ತಾರೆ, ಆಮೇಲೆ ಬ್ರೇಕಪ್ ಅಂತ.
ಲವ್ ನಾ ನಿಮ್ ಪರ್ ಕರಿ ಆಯ್ತು, ಯಾರ ಬಂದ್ರೆ ಕರಿ ನೋಡೋಣ, ಕರಿ.
ಆ ಅಲ್ಲೋಡಮ್ಮ, ಎಲ್ಲ ಒಣಕೆ ಹೋಗವ ನಿಂತಂಗ್ ನಿಂತವ್ರೆ. ಇಲ್ಲಿ ಬಾಯಿ ಬಾಯಿ, ನಿಮ್ ಹುಡುಗರನ್ನ ಒಂದ್ ಪ್ರಶ್ನೆ ಕೇಳ್ತೀನಿ ನೋಡೋಣ.
ಗ
ನೀನ್ ಬಾರೋ ಇಲ್ಲಿ, ಈ ಬಾರೋ ಇಲ್ಲಿ. ನೋಡ, ಇಷ್ಟೇ ಇವ್ರದು, ಎದ್ರಕೊಂಡು ಹಿಂದಕ್ಕೆ ಹೋಗ್ತಾರೆ.
ಲ ಲ ಏಯ್ ಮರ್ಯಾದೆ, ಏಯ್ ಏಯ್ ನಮ್ಮ ಮರ್ಯಾದೆ ಕೊಂಡ್ರು. ಹ್ಞೂ ಚಾಕ್ಲೇಟ್ ಕೊಡಿಸ್ತೀನಿ, ಮೇಂಟೈನ್ ಮಾಡು.
ನಂಗೆ ಇವನ್ ಬೇಡ, ಅವನೇ ಬೇಕು.
ಯಾರು
ಎದ್ರಕೋತಾ ಇದ್ದಲ್ಲ ಅವನು.
ಲೋ ಬಾರಲ್ಲಿ ಮರ್ಯಾದೆ ಪ್ರಶ್ನೆ.
ಮರ್ಯಾದೆ ಹೋಯ್ತು ನಿಂದು. ಬಾರೋ, ನೀನೇ ಬಾರೋ ಇಲ್ಲಿ. ಏನೋ ನಿನ್ನ ಹೆಸರು? ಈ ಕಡೆ ಬಾರೋ. ಏನ್ ಹೆಸರು?
ಶ್ರವಣ್.
ಶ್ರವಣ್ಯ. ಎಷ್ಟನೇ ಕ್ಲಾಸು?
ಥರ್ಡ್ ಮುಗಿದು ಫೋರ್ತ್.
ಥರ್ಡ್ ಮುಗಿದು ಫೋರ್ತ್. ಎಷ್ಟು ವರ್ಷದಿಂದ?
ಹಲೋ, ನಮ್ಮ ಹುಡುಗ ಡಿಗ್ರೇಡ್ ಮಾಡ್ಬೇಡಮ್ಮ.
ಎಷ್ಟು ವರ್ಷದಿಂದ?
ಹನ್ನೊಂದು.
ಹನ್ನೊಂದು ವರ್ಷದಿಂದ ಥರ್ಡ್ ಮುಗಿದು ಫೋರ್ತ್ ಓದ್ತಾವನೆ ಇವನು. ಇವನು ಬುದ್ಧಿವಂತ ಅಂತೆ. ಎಷ್ಟನೇ ಕ್ಲಾಸ್ ಕರೆಕ್ಟಾಗಿ ಹೇಳು.
ಥರ್ಡ್ ಮುಗಿದು ಫೋರ್ತ್.
ಎಷ್ಟು ವರ್ಷದಿಂದ? ನೀ ಇಲ್ಲಿ ಈ ತರ ಕಾಪಿ ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ಅವನು ಉದ್ಧಾರ ಮಾಡಲ್ಲ, ನೀನು ಉದ್ಧಾರ ಆಗಲ್ಲ. ಇವನ್ ಬಂದ್ಬಿಟ್ಟೆ ಹೇಳ್ಕೊಡಕ್ಕೆ. ಇಲ್ಲಿ ಬರ್ ನೀನ್, ದೂರ ಬರೋ ನೀನು. ಈಗ ಶ್ರವಣ್, ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಡಾಕ್ಟರ್.
ಡಾಕ್ಟರ್. ಪರವಾಗಿಲ್ಲಪ್ಪ, ಬರ್ಲಿ ಒಂದ್ ಜೋರ ಚಪ್ಪಾಳೆ ಶ್ರವಣ್ಗೆ. ಡಾಕ್ಟರ್ ಆಗ್ತೀಯಾ ಅಲ್ವಾ? ಅಪ್ಪನ ಹೆಸರೇನು?
ಮುತ್ತಪ್ಪ.
ಅಮ್ಮನ ಹೆಸರು?
ಕವಿತಾ.
ಅಪ್ಪನ್ಗೆ ಎಷ್ಟು ಜನ ಮಕ್ಕಳು?
ಎರಡು.
ಅಮ್ಮನ್ಗೆ?
ಎರಡು.
ಸೊ ಒಟ್ಟು ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳು.
ಹಾಂ.
ನೀವ್ ನಾಲ್ಕು ಜನ ಮಕ್ಕಳ?
ಅಲ್ಲ, ಎರಡು.
ನಿಮ್ಮ ಅಪ್ಪಂಗೆ ಎಷ್ಟು ಜನ ಮಕ್ಕಳು?
ಎರಡು.
ನಿಮ್ಮ ಅಮ್ಮಂಗೆ?
ಎರಡು.
ಒಟ್ಟು ನಾಲ್ಕು ಜನ ಮಕ್ಕಳ?
ಆಯ್ತು, ಸ್ಕೂಲ್ಗೆ ಹೋಗ್ತಿದ್ಯಾ ಅಲ್ವಾ? ಸಣ್ಣ ಪ್ರಶ್ನೆ ಕೇಳ್ತೀನಿ ಹೇಳ. ಗಂಡ ಬೇರುಂಡ ಅಂದ್ರೆ ಏನು?
ಲವ್ ಮರ್ಯಾದೆ ಪ್ರಶ್ನೆಗೆ ಹೇಳೋ ಏನಾರು ಒಂದ.
ಏ ಏನ್ ಗೊತ್ತಾಗಲ್ಲ ಬಿಡು, ನಿನಗ್ ಗೊತ್ತಿದ್ರೆ ನೀನೇ ಹೇಳ್ಕೊಂಡು ನೋಡೋಣ.
ಗಂಡ ಬೇರುಂಡ ಅಂದ್ರೆ ಗಂಡ ಹೆಂಡತಿ ಜೊತೆ ಜಗಳ ಆಡ್ಕೊಂಡ್ ಬೇರೆಯವ್ರ ಮೇಲೆ ಉಂಡ್ರೆ ಅದೇ ಗಂಡ ಬೇರುಂಡ. ಹೇಗೆ?
ನಿನ್ನ ನಿನ್ನಂತ ಮೇಷ್ಟ್ರು ಇರ್ಬೇಕು ಕಣೋ ಸ್ಕೂಲಿಗೆಲ್ಲ. ಸ್ಕೂಲಿಗೆ ಒಬ್ಬ ಇಂಥ ಮೇಷ್ಟ್ರು ಇರ್ಬೇಕು, ಎಲ್ಲ ಉದ್ಧಾರ. ಬೇರೆ ಕ್ವಶನ್ ಕೇಳ್ತೀನಿ ನಾನು ಈಗ.
ಆಯ್ತು ಕೇಳಮ್ಮ.
ಡೋರ್ ಡೆಲಿವರಿ ಅಂದ್ರೆ ಏನು? ನೀನು ಸ್ವಿಗ್ಗಿಯಲ್ಲೆಲ್ಲ ಆರ್ಡರ್ ಮಾಡ್ತೀಯ ಅಲ್ವಾ? ಸೊ ಡೋರ್ ಡೆಲಿವರಿ ಅಂದ್ರೆ ಏನು?
ಸಿಂಪಲ್, ನಾನೇ ಹೇಳ್ಬಿಡ್ತೀನಿ ನಮ್ಮ ಹುಡುಗನ ಬಗ್ಗೆ. ಹೆಂಡತಿ ಗರ್ಭಿಣಿಯಾಗಿ ಮನೆ ಡೋರ್ ಹತ್ರನೇ ಡೆಲಿವರಿ ಆದ್ರೆ ಅದೇ ಡೋರ್ ಡೆಲಿವರಿ.
ಯಾವ ಇವೆಲ್ಲ ಇಲ್ಲೇ ಗೊತ್ತಾಗ್ತಿಲ್ವಾ ಈ ಗಂಡ್ಮಕ್ಳು ತಲೆ ಎಷ್ಟು ಅಂತ? ಅದೇ ಇಲ್ಲ, ಹುಡುಗಿರಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಮಾಡಿರ್ತಾ ಇದ್ರು ಗೊತ್ತಾ?
ಆಯ್ತಮ್ಮ, ನಿನ್ಗೊಂದು ಟಾಸ್ಕ್ ಕೊಡ್ತೀನಿ ತಡಿ. ಅಣ್ಣ, ಕಾಲ್ ಮೇಲೆ ಕಾಲ್ ಹಾಕಿದ್ಯಲ್ಲ ಬಾಯ್ಲಿ ನೀನು. ಇವ್ರು ಬಾಲು ಅವ್ರು ಇಲ್ವಾ?
ಬಾಲು ಯಾರು?
ಬಾಲು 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 ಅವ್ರು ಇಲ್ಲ. ಅಣ್ಣ ಬಣ್ಣಲ್ಲಿ ನೀನೇ ಬೈಲಿ. ಓ ಕ್ಯಾಮ್ರಾಮ್ಯಾನ್, ಏ ಬಣ್ಣಲ್ಲಿ ಯಾರಪ್ಪ ಹುಡುಗ ಮರ್ಯಾದೆ ಪ್ರಶ್ನೆ.
ಹೇಳಿ ಕರ್ಸ್ಕೋಬೇಕು ಇವ್ರು. ನಮ್ ಹುಡುಗಿರ ಹಂಗಲ್ಲ, ಬನ್ನಿ ಅಂದ್ರೆ ಬರ್ತಾರೆ.
ಥು, ನೀನೇ ಬರ್ತಾ ಇದ್ದೆ ಅಣ್ಣ. ಏ ನೀನ್ ಬೇಡ ಕಣ, ತುಂಬಾ ಸಣ್ಣ ಹುಡುಗ ಅದೇ, ನೀನ್ ಇಟ್ಕೊಂಡಿದ್ಯಪ್ಪ. ಹ್ಮ್ ಯಾರಾದ್ರೂ ಒಬ್ಬ ಗಂಡು ಹುಡುಗ ಬರ್ರಪ್ಪ ಇಲ್ಲಿ ನನ್ ಮರ್ಯಾದಿಗೆ.
ಯಾರು ಬರಲ್ಲ, ಇಲ್ಲೇ ನಿರ್ಧಾರ ಆಗೋಯ್ತು.
ಬರ್ತಾವನೆ ಬರ್ತಾವನೆ, ಹುಲಿ ಹುಲಿ ಬರ್ತಾವನೆ ಹುಲಿ.
ಹೆಣ್ಮಕ್ಳೇ ಸ್ಟ್ರಾಂಗ್. ಅಮ್ಮ ನೀನ್ ಹುಲಿನಾ? ನೀನ್ ಹುಲಿನಾ?
ಹುಲಿ ಅಲ್ಲಪ್ಪ, ಕಾಡಲ್ಲಿ ಇರ್ತದೆ.
ಹುಲಿನಾ ನೀವು ಗಂಡ್ಮಕ್ಳು?
ಹೌದು.
ಹೌದಾ? ಹುಲಿ ಮೇಲೆ ಕೂತಿರೋ ಚಾಮುಂಡಿರ್ ನಾವು.
ಆಯ್ತಮ್ಮ, ಒಂದ್ ಸಿಂಪಲ್ ಟಾಸ್ಕು.
ಏನು
ಏ ಇವನ್ ತುಂಬಾ ಚಿಕ್ಕ ಪಾಪ.
ಇರ್ಲಿ ಕೇಳು, ಪರವಾಗಿಲ್ಲ. ಏನು ಮಾ ಏನಕ್ಕೋ ಅವನಿಗೆ ನಿದ್ದೆ ಬಂದಿದೆ, ಆದ್ರೆ ಮನೆಯಲ್ಲಿ ಒಂದ್ ಬೆಡ್ ಗಿಡ್ ಇದೆ ಮಲ್ಗಕ್ಕೆ.
ಆಯ್ತು ಮಲಿಕೊಳ್ಳಲಿ ಮಲಿಕೊಳ್ಳಲಿ ಮಲಿಕೊಳ್ಳಾಯ್ತು. ನೋಡಮ್ಮ, ಈ ಕಡೆಗೆ ಬರೋ, ನೀನ್ ಬ್ಯಾಕ್ ನೋಡ್ಬೇಕಾಯ್ತದೆ. ಹ್ಮ್ ಅಮ್ಮ ಹ?
ಏ ಮ್ಯೂಸಿಕ್
ನೋಡಮ್ಮ, ಇವರು ನಿನ್ನ ಗಂಡ,
ಹಾ ಇವನು
ಸಣ್ಣ ಗಂಡ
ಸಣ್ಣ ಗಂಡ ಅಂತೆ.
ಆಯ್ತಾ? ಇವನು ತುಂಬಾ ಲಾಸ್ಟ್ ಸ್ಟೇಜಲ್ಲಿ ಹುಷಾರಿಲ್ಲ.
ಓಕೆ,
ಅದ್ ಹೆಂಗೆ ಮಂಡ್ಯ ಭಾಷೆಯಲ್ಲಿ ಹತ್ಬಿಟ್ಟು ತೋರ್ಸಮ್ಮ ನೋಡೋಣ ನಿನ್ ಟ್ಯಾಲೆಂಟ.
ನಮ್ಮೂರ್ ಭಾಷೆನಲ್ಲಿ ಸಿರ್ಸಿಗೆ ಬಂದು ನಮ್ಮೂರ್ ಭಾಷೆ ಕೇಳ್ತಾ ಇದ್ದಾನೆ ಇವನು.
ಮಾಡು
ಅದ್ ಮಾಡಿಲ್ಲ ಅಂತ ಅಂದ್ರೆ ನಮ್ಮ ಹೆಣ್ಮಕ್ಳು ಕುಲಕ್ಕೆ ಅವಮಾನ ಅಲ್ವಾ?
ತಮ್ಮ, ಈ ಕಡೆಗೆ ಬರಲ್ಲ.
ಏನ್ ಅಳ್ಬೇಕಾ ಇವಾಗ?
ಅವ್ರು ಯಾರೋ ನಿನ್ ಸಪೋರ್ಟೇ ಮಾಡ್ತಾರೆ, ಹೋಗತ್ತೆ ಹೋಯ್.
ಯಾಕೆ ಸಪೋರ್ಟ್ ಮಾಡ್ತಿಲ್ಲ?
ಓ ಎಲ್ಲ ಮಾಡ್ತಾರ ಗಂಡಸ್ರುಗಳು.
ಮಾಡ್ತಾರೆ.
ಯಾಕ್ರಪ್ಪ ಎಲ್ಲ ಏನು ಸೌ
ಏನ್ ಅಳ್ಬೇಕಾ?
ಹಾ ಅಳಮ್ಮ. ಅಣ್ಣ ನೀನು ಕೋಮಾ ಸ್ಟೇಜಲ್ಲಿ ಇದೆಯಾ, ಹಂಗೆ ಇರು. ಎಷ್ಟು ಸ್ಟೇಜು ನಿನ್ಗೆ?
ಅವನ್ ಸತ್ತೋಗಿದ್ದಾನೆ, ಹೆಂಗ್ ಮಾತಾಡ್ತಾನೆ ಮಾತಾಡೋ ಅಂದ್ರೆ?
ಆಯ್ತು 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 ಆಯ್ತಾಯ್ತು
ಅವನ ಆಕ್ಟಿಂಗ್ ಅಲ್ಲಿ ಮುಳುಗೋಗಿದ್ದಾನ ಅವನು.
ಆಯ್ತು, ಅಳ್ಳಾಡ್ಬಿಡಕಣ.
ಹಾ ಹಾ
ನೀನು ಇದ್ರಲ್ಲಿ ಆಕ್ಟಿಂಗ್ ಪ್ರೂವ್ ಮಾಡ್ಬೇಕು.
ಹಾ
ನೀವೇನ್ರು?
ಸುರಾಜ್ ಕಲ್ಲ.
ಹಾ ಸೂರಜ್ಗ
ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಅಮ್ಮ
ನನಗಂಡ ನನ ಬಿಟ್ಟು ಹೋಗೋದ ಅಯ್ಯಪ್ಪ. ನನ್ನ ಗಂಡ ಸತ್ತಿದ್ರೆ ಇಲ್ಲ ಮಕ್ಕಳೆಲ್ಲ ಅಳ್ತಾವಲ್ಲೋ ಯಪ್ಪ. ಮೂರ್ ಮೂರ್ ಮಕ್ಳು ಬಿಟ್ಟು ಹೋದಲ್ಲೋ ನನ್ನ ಗಂಡ. ಈ ಮಕ್ಳಿಗೆ ದಿಕ್ಕ್ಯಾರೋ ನನ್ನ ಗಂಡ. ಎದೆ ಎದೆ ಬಡಿತಿದ್ರೆ ಎದ್ದೆದ್ದು ನಗ್ತಾವನಲ್ಲೋ.
ಅಮ್ಮ ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲಿಂದ ಕೇಳಿ ಕೊಡಿ ಬಿಡ ಮೇಲೆ.
ಏನು ಏನು ಹೇಳು, ಏನ್ ಟಾಸ್ಕ್ ಕೊಡ್ತೀಯ ಹೆಣ್ಮಕ್ಳಿಗೆ? ನೀನ್ ಏನ್ ಟಾಸ್ಕ್ ಕೊಟ್ರು ಗೆಲ್ಲೋದ್ ನಾವೇ ನಮ್ಮ, ಹೌದಲ್ವಾ?
ಆಯ್ತು ಬಿಡ.
ಸೊ ಇಲ್ಲಿಗೆ ಡಿಕ್ಲೇರ್ ಮಾಡು. ಯಾವಾಗ್ಲೂ ನಿಮ್ ಗಂಡ್ ಮಕ್ಳೇ ಹೇಳ್ಬಿಟ್ಟಿದ್ದಾರೆ ಯೋಗರಾಜ್ ಭಟ್ರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಗಂಡ್ ಮಕ್ಳಲ್ಲಿ ಹೋಗಿ ಮೂವತ್ತೈದು ಪರ್ಸೆಂಟ್ ತೆಗ್ದು ಪಾಸ್ ಆಗಿ, ಸುಮ್ನೆ ಪಾಸ್ ಆಗ್ಬಿಟ್ರು.
ಹಲೋ ಪಾ ಓಕೆ ಆಯ್ತು. ಗಂಡು ಹೆಣ್ಣು ಅವೆಲ್ಲ ಈಕ್ವಲ್ ಇರ್ಬೇಕೆಲ್ಲ, ಸುಮ್ಮನೆ ಸ್ಕಿಟ್ಗೋಸ್ಕರ ಈಕ್ವಲ್ ಇರ್ಬೇಕಮ್ಮ.
ಹೌದಾ? ಒಪ್ಕೋತೀಯ ಈ ಮಾತಿಗೆ?
ಗುರುಗಳ ಮುಂದೆ ನಾವೆಲ್ಲ ಮಾತಾಡಕ್ಕಾಗಲ್ಲ.
ಹಾ, ಹಂಗಾದ್ರೆ ಓಕೆ ಓಕೆ. ಇದಾಗಿತ್ತು ತಮ್ಮನ್ನೆಲ್ಲ ನಗ್ಸೋವಂತಹ ಒಂದು ಸಣ್ಣ ಪ್ರಯತ್ನ. ಇಷ್ಟ ಆಗಿದ್ರೆ, ಮನಸ್ಸು ತುಂಬಿ ನಕ್ಕಿದ್ರೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಹೇಳ್ತಾ ಇರ್ತೀನಿ, ನಾ ಸಣ್ಣವರಿದ್ದಾಗ ತಿನ್ನಕ್ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಆಗಕ್ ಹೆಣ್ಣು ಕೊಡ್ತಾರೆ. ಮನೋಹರ ನಿನ್ಗಿನ್ನೂ ಕೊಟ್ಟಿಲ್ಲ ಗೊತ್ತು ನನ್ಗೆ, ಆದ್ರೂ ಹೇಳ್ತಾ ಇದ್ದೀನಿ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ ಮೇಲೆ ನೀವೆಲ್ಲ ಮಣ್ಣು ಕೊಡಕ್ಕೆ ಸಾಮೂಹಿಕವಾಗಿ ಬಂದ್ ಕೂತಂಗಿದೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಆದ್ರೆ ನಮ್ಮಂತಹ ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಯಾರಾದ್ರೂ ತುಂಬ್ತಿದ್ದಾರೆ ಅಂದ್ರೆ ನಿಮ್ಮಂತಹ ಪ್ರೇಕ್ಷಕರು, ತಾವು ತೋರಿಸುವಂತಹ ಅಭಿಮಾನ, ನೀವು ನೀಡುವಂತಹ ಚಪ್ಪಾಳೆ, ಈ ಅಭಿಮಾನ, ಈ ಚಪ್ಪಾಳೆ, ಈ ನಿಮ್ ನಗು ಯಾವತ್ತೂ ಹೀಗೆ ಇರ್ಲಿ. ಇದರಿಂದಲೇ ನಾವು ನಮ್ ನಗುನ ಕಾಣ್ತಾ ಇರೋದು ಅಂತ ಹೇಳ್ತಾ ಕಾರ್ಯಕ್ರಮನ ಮುಂದುವರ್ಸೋಣ.
ನಾಟ್ಯಂ ಈವೆಂಟ್ಸ್ ಏನಿದೆ, Balu sir thank you so much. ಮತ್ತೆ ನಮ್ಮ ಡಾಕ್ಟರ್ ಅಜಿತ್ ಸರ್ ಗುರುಗಳು, thank you so much sir. ತುಂಬ ಲೇಟ್ ಆಗ್ಬಿಟ್ಟಿದೆ, ನಾವು ನಿತ್ಯ <laughs> ಯಾವಾಗ ಕರೀತಾರೆ ಯಾವಾಗ ಕರೀತಾರೆ ಅಂತಲೇ ಸ್ಕಿಟ್ ಮಾಡಿದೀವಿ ಹೇಳ್ಬೇಕಂದ್ರೆ. ಎಲ್ರಿಗೂ thank you thank you so much Sirsi ಜನಕ್ಕೆ.
Thank you, thank you so much.
Okay, thank you so much. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ನಮ್ಮ ಮಜಾ ಭಾರತ ಹಾಗೂ ಕಾಮಿಡಿ ಕಿಲಾಡಿಯ ಆ ಒಂದು ಟಿವಿ ವಾಹಿನಿಯ ಮೂಲಕ ಮನೆ ಮನೆಗಳ ಮನ ಮನಗಳನ್ನ ನಗಿಸಿದಂತಹ ಈ ಒಂದು ಕಲಾವಿದರು ರಾಜ್ಯಾದ್ಯಂತ, ರಾಜ್ಯದಿಂದ ಹೊರ ರಾಜ್ಯಗಳಲ್ಲೂ ಕೂಡ ಅನೇಕ ವೇದಿಕೆಗಳಲ್ಲಿ ಇಂತಹ ಒಂದು ನಗುವಿನ ಕಾರ್ಯಕ್ರಮವನ್ನು ನೀಡಿ ನಿಮ್ಮೆಲ್ಲರ ಒಂದು ಮನಸ್ಸಿನ ಆ ಒಂದು ಸ್ಟ್ರೆಸ್ ಏನಿದೆ ಅದೊಂದು ಕೆಲವು ನಿಮಿಷಗಳ ಕಾಲ ಅದನ್ನ ಆ, ಹೊರಗಿಡುವಂತಹ ಒಂದು ಪ್ರಯತ್ನ ಅವರು ಮಾಡಿರುವಂತದ್ದು. ಸೊ ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಲಾವಿದರನ್ನು ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಚಪ್ಪಾಳೆ ಬರ್ಬೋದಾ?
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.